ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಹೇಳಿದೆ ನೀನು? ಒಂದು ಅವಕಾಶ ಬೇಕು ಅಂದ್ಯಲ್ಲ, ಅವಕಾಶ ಕೊಡೋದು ಗೊತ್ತಿಲ್ಲದೆ ತಪ್ಪು ಮಾಡೋರಿಗೆ, ಗೊತ್ತಿದ್ದು ತಪ್ಪು ಮಾಡೋರಿಗಲ್ಲ. ನನ್ನ ಜೀವನದ ದಿಕ್ಕು ಬದಲಾಗಿದ್ದು ಇಲ್ಲಿಂದನೇ ಅಂತ ನಿನಗೆ ಗೊತ್ತು. ನಾನು ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದು ಕತೆ ಹೇಳೋ ತನಕ ಸೀಮೆ ಬಿಟ್ಟರೆ ಬೇರೆ ಯಾರನ್ನೂ ನಾನು ಕರ್ಕೊಂಡು ಬಂದಿರಲಿಲ್ಲ. ಆ ನನ್ನ ನಿರ್ಧಾರನೇ ಹೇಳುತ್ತೆ ನಾನು ನಿನ್ನ ಎಷ್ಟು ನಂಬಿದ್ದೆ, ನಾನು ನಿನ್ನ ಮೇಲೆ ಎಷ್ಟು ವಿಶ್ವಾಸ ಇಟ್ಟಿದ್ದೆ ಅಂತ. ಆದರೆ ನೀನೇನು ಮಾಡಿದೆ? ಕತೆ ಹೇಳಿ ಒಂದೆರಡು ಕಣ್ಣೀರು ಹಾಕಿ ನನಗೆ ಮೋಸ ಮಾಡಿಬಿಟ್ಟೆ. ಅದನ್ನು ನಾನು ನಂಬಿದೆ. ನಾನು ಮುಟ್ಟಾಳ, ನಿನ್ನ ಜೊತೆ ಸ್ನೇಹಿತೆ ಅಂತ ಇಲ್ಲೇ ಘೋಷಣೆ ಮಾಡಿಬಿಟ್ಟೆ. ಬಜರಂಗಿ ಸೈಲೆಂಟ್ ಬಿಟ್ಟರೆ ನಿನ್ನನ್ನೇ ನಾನು ಆ ಸ್ಥಾನದಲ್ಲಿಟ್ಟು ಗೌರವ ಕೊಟ್ಟಿದ್ದು ಅಂತಾನೆ ದತ್ತ. ರೀ ಅಂತಾಳೆ ದೃಷ್ಟಿ. ಸಿಟ್ಟಿಂದ ಅವಳ ಮುಂದೆ ಕೈ ಮುಷ್ಟಿ ಮಾಡಿ ಹಿಂದೆ ಹೋಗಿ, ಅವತ್ತು ಒಂದು ಮಾತು ಹೇಳಿದ್ದೆ, ನಾನು ನಿಮ್ಮ ಅಪರಾಧಿ, ಏನೇ ಶಿಕ್ಷೆ ಕೊಟ್ಟರು ಅದನ್ನು ಅನುಭವಿಸ್ತೀನಿ ಅಂತ. ಅದು ನಿನ್ನ ಹಾಗೆ ಬೊಗಳೆ ಮಾತಾ ಅಥವಾ ಅದಕ್ಕೆ ಏನಾದರೂ ಬೆಲೆ ಇದೆಯಾ ಅಂತಾನೆ ದತ್ತ. ಆ ಮಾತಿಗೆ ನಿಮ್ಮಷ್ಟೇ ಬೆಲೆ ಇದೆ ರೀ, ನೀವೇನೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕ್ಕೆ ಸಿದ್ಧವಾಗಿದ್ದೀನಿ ಅಂತಾಳೆ ದೃಷ್ಟಿ. ಆಗ ದತ್ತ ಓಡಿ ಬಂದು ನಿನ್ನನ್ನ ಅಂತ ಕೈ ಮುಂದೆ ಮಾಡಿ ಸಿಟ್ಟಿಂದ ನೋಡುವಾಗ ಸೈಲೆಂಟ್ ದತ್ತಂಗೆ ಕಾಲ್ ಮಾಡ್ತಾನೆ. ಆಗ ಹಿಂದೆ ಹೋಗಿ ದತ್ತ ಕಾಲ್ ರಿಸೀವ್ ಮಾಡ್ತಾನೆ. ಹೇಳು ಸೈಲೆಂಟ್ ಅಂತಾನೆ. ಅದೇ ದತ್ತ ಬಾಯ್, ನಮ್ಮ ಹುಡುಗ ಜಿಗಣೆ ಇದ್ದಾನಲ್ಲ, ಅವನ ಮನೇಲಿ ದೊಡ್ಡ ತಾಂಡ ಆಗ್ಬಿಟ್ಟಿದೆ, ನೀವು ಈಗಲಿಂದ ಈಗಲೇ ಬರಬೇಕು, ಇಲ್ಲ ಅಂದರೆ ಅವನ ಜೀವನ ಹಾಳಾಗತ್ತೆ ಅಂತಾನೆ ಸೈಲೆಂಟ್. ಸಾಯೋಕೆ ಏನಾಗಿದೆ ಅಂತೆ ಅವನಿಗೆ ಅಂತಾನೆ ದತ್ತ. ಗೊತ್ತಿಲ್ಲ ಬಾಯಿ, ನೀವು ಬಂದರೆ ಬದುಕ್ತೀನಿ ಅಂತ ಹೇಳ್ತಿದ್ದಾನೆ ಅಂತಾನೆ ಸೈಲೆಂಟ್. ಸರಿ ಬರ್ತೀನಿ ಅಂತಾನೆ ದತ್ತ. ಹಳೆ ಗೋಡನ್ ಹತ್ರ ಬನ್ನಿ ದತ್ತ ಬಾಯ್, ನಾನು ಅಲ್ಲಿಗೆ ಬರ್ತೀನಿ ಅಂತಾನೆ ಸೈಲೆಂಟ್. ಹಾಂ ಆಯಿತು ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ ದತ್ತ. ಈಚೆ ಸೈಲೆಂಟ್, ನಾನು ಒಂದೇ ಒಂದು ಸರ್ತಿ ಕಾಲ್ ಮಾಡಿದ್ದಕ್ಕೆ ಬಾಯಿ ಫೋನ್ ಎತ್ತಿ ಬರ್ತೀನಿ ಅಂದ್ಬಿಟ್ರು, ಹಿಂಗಿದೆ ನನ್ನ ಹವಾ ಅಂತಾನೆ. ನಿಮ್ದೇನು ಸಾಮಾನ್ಯದ ಹವಾನ ಅಣ್ಣ, ಸರಿಯಾಗಿರೋ ಹವನೇ. ನಮ್ಮ ಕಾರ್ ಟೈರ್ದ ಯಾಕೋ ಸ್ವಲ್ಪ ಹವಾ ಕಮ್ಮಿ ಆದಂಗೈತೆ, ಅದನ್ನು ತುಂಬಿಸ್ಕೊಂಡು ಬಾಯಿ ಕಾಯ್ತಿರ್ತಾರೆ, ನಾವು ಗೋಡನ್ ಹತ್ರ ಹೊರಡೋಣ ಅಂತಾನೆ ಜಿಗಣೆ. ಆಯಿತು ಆಯಿತು ಅಂತಾನೆ ಸೈಲೆಂಟ್. ಈಚೆ ದತ್ತ, ನಿನ್ನ ಅದೃಷ್ಟ ಚೆನ್ನಾಗಿದೆ, ನಾನು ನಿನಗೆ ಶಿಕ್ಷೆ ಕೊಡಬೇಕಂದಾಗೆಲ್ಲ ಏನಾದರೂ ಒಂದು ಅಡ್ಡ ಬರುತ್ತೆ, ಇಲ್ಲ ನಾನೇ ಶಿಕ್ಷೆ ಕೊಡೋದನ್ನು ಮರ್ತ್ಬಿಡ್ತೀನಿ, ಈಗ ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಬರ್ತೀನಿ ಅಂತಾನೆ. ನಾನು ನಿಮ್ಮ ಜೊತೆ ಬರಲಾ ಅಂತಾಳೆ ದೃಷ್ಟಿ. ನೀನೆಲ್ಲಿಗೆ ಬರೋದು ಬೇಡ, ನಾನು ಹೋಗಿ ಬರೋ ತನಕ ನೀನು ನಿಂತ ಜಾಗದಿಂದ ಕದಲೋ ಹಾಗಿಲ್ಲ, ಇಲ್ಲೇ ಇರಬೇಕು ಅಂತ ದತ್ತ ಹೋಗ್ತಾನೆ. ಕತ್ಲೆ ಆದರೂ ದತ್ತ ಬರೋದಿಲ್ಲ. ದೃಷ್ಟಿ ಅಲ್ಲೇ ನಿಂತಿರ್ತಾಳೆ. ಆಗ ಎರಡು ಮೂರು ಜನ ಪುಂಡ್ರು ಡ್ರಿಂಕ್ಸ್ ಮಾಡ್ಕೊಂಡು ಬರ್ತಾ ದೃಷ್ಟಿನ ನೋಡಿ ಅವಳು ಸುತ್ತ ಸುತ್ತುತ್ತಾ ಕೊಳಕಾಗಿ ಮಾತಾಡ್ತಿರ್ತಾರೆ. ಹಾಗಾದರೆ ಅವರಿಂದ ದೃಷ್ಟಿಗೆ ಅಪಾಯ ಆಗತ್ತಾ? ದತ್ತಾನೇ ಬಂದು ದೃಷ್ಟಿನ ಕಾಪಾಡ್ತಾನ ಅಥವಾ ತನ್ನನ್ನು ತಾನೇ ಕಾಪಾಡ್ಕೋತಾಳ ದೃಷ್ಟಿ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.